ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಾದಂಬರಿಯನ್ನ ಮತ್ತೆ ಮುಂದುವರಿಸೋಣ. ಮದಕರಿ ನಾಯಕ ಒಬ್ಬ ಚೆಲುವಿನ ಹುಡುಗಿಯನ್ನ ನೋಡ್ತಾನೆ. ಯಾರಾಕೆ, ಯಾರ ಮಗಳು ಅಂತ ಕೇಳಿರ್ತಾನೆ. ಆ ಹುಡುಗಿ ತಳವಾರ ಕಂಪಳಯ್ಯನ ಮಗಳಾಗಿರ್ತಾಳೆ. ಇವರ ಕಣ್ಣಿನಿಂದ ಅವ್ರ ಮನೆಗೆ ಕಳಂಕ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಹುಡುಗಿನ ಕರ್ಕೊಂಡು ಹೋಗ್ಬಿಟ್ಟು ಮನೆತನದ ಮಾನ ಉಳಿಸೋಕ್ಕೋಸ್ಕರ ಅಲ್ಲಿಯ ಭೈರವೇಶ್ವರನಿಗೆ ಅವರು ಬಲಿ ಕೊಟ್ಟಿರ್ತಾರೆ. ಈ ವಿಚಾರ ತಿಳಿದು ತಮ್ಮ ಪರಶುರಾಮ ನಾಯಕ ಅಣ್ಣನನ್ನ ನಿಂದಿಸ್ತಾನೆ. ಆ ನಂತರ ತಾನು ಮಾಡಿದ್ದ ಈ ಒಂದು ಅಂದ್ರೆ ಅಪರಾಧನೆ ಅಲ್ಲದೆ ಇದ್ರೂ ಕೂಡ ತನ್ನ ಕಣ್ಣುಗಳು ಈ ಥರದ ಕೆಲಸವನ್ನ ಮಾಡಿಸ್ತು, ತನ್ನ ಬಾಯಿ ಈ ಥರ ಕೆಲಸ ಮಾಡಿಸ್ತು ಅಂತ ನೋವುಕೊಂಡು ಮದಕರಿ ನಾಯಕ ತನ್ನ ತಲೆಯನ್ನ ಹತ್ತಿರ ಇದ್ದ ಒಂದು ಗೋಡೆಗೆ ಗಟ್ಟಿಸ್ಕೊಂಡು ಹಾಗೆ ಕುಸಿದು ಕೂತ್ಕೊಂತಾನೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಕುಳಿತ ಕಡೆಯಿಂದ ಅವನು ಎದ್ದೇಳೋದೇ ಇಲ್ಲ. ಸುತ್ತಲೂ ಭೋರ್ಗರೆತಿರೋ ಕಡಲಿನ ಅಲೆಗಳು ಅಪ್ಪಳಿಸ್ತಿರೋ ಮಧ್ಯದಲ್ಲಿ ನೀರಿನ ಮಧ್ಯೆ ಇರೋ ಬಂಡೆ ಹಾಗೆ ಕೂತಿರ್ತಾನೆ. ಮರಿಯನ್ನ ಕಳ್ಕೊಂಡ ವ್ಯಾಘ್ರಣಿಯ ಮುಖ ಅವನದಾಗಿರುತ್ತೆ. ಮಾತಿಲ್ಲ, ಕತೆ ಇಲ್ಲ, ಊಟ ಇಲ್ಲ, ನೀರಿಲ್ಲ. ಯಾರು ಹತ್ರ ಸುಳಿದ್ರು ಕೂಡ ಆ ಎಲ್ಲರೂ ಆ ಮುಖವನ್ನ ನೋಡಿ ಹೆದರಿ ಹೋಗ್ತಾ ಇರ್ತಾರೆ. ಉರಿ ಉರಿದು ಬರೀ ಗಾಜಿನ ಬುರುಡೆ ಹಾಗೆ ಆ ಮುಖ ಆಗಿರುತ್ತೆ. ಬಿಸಿಲಿನ ಬೇಗೆಗೆ ಬತ್ತಿ ಪಾತಾಳಕ್ಕಿಳಿದ ಬಾವಿಯ ನೀರಿನಂತಹ ಕಣ್ಣುಗಳಾಗಿರುತ್ತೆ. ಮುಖದ ಪ್ರತಿ ಗೆರೆಯೂ ಕೂಡ ನರವು ಬಿಗದ ಹಾಗೆ ಸಿಡಿದು ಸಿಂಬಿಯ ಹಾಗೆ ಮೈಯೆಲ್ಲ ಸುರುಟ್ಕೊಂಡಿರುತ್ತೆ. ಆಗೊಮ್ಮೆ ಈಗೊಮ್ಮೆ ಯಾವುದೋ ಭಾವೋದ್ವೇಗಕ್ಕೆ ಅವನ ಕೈ ಬೆರಳುಗಳು ಕಂಪಿಸ್ತಾ ಇರುತ್ತವೆ. ಕಚ್ಚಿ ಕಚ್ಚಿ ರಕ್ತದ ಕರೆಗಟ್ಟಿ ತುಟಿಗಳು ಒಣಗ್ದಂಗಾಗಿರುತ್ತೆ. ಕೆನ್ನೆಗಳು ಕೂಡ ಕಣ್ಣೀರು ಇಂಗಿ ಇಂಗಿ ಮಲಿನವಾಗಿರುತ್ತೆ. ಕೂತ್ರೆ ಕುಸಿದ ಹಾಗೆ, ನಡೆದ್ರೆ ನೆಲ ನುಂಗೋ ಹಾಗೆ ಬೆಟ್ಟದ ಹಾಗೆ ಇದ್ದ ಮದಕರಿ ನಾಯಕ ದುಃಖದ ದಾವಾಗ್ನಿಯನ್ನ ಉರಿಸಿ ಬೇಸರಿಸಿ ಕಕ್ಕಿದ ಬೂದಿಯ ಗುಂಡೆಯಾಗೆ ಕೂತ್ಬಿಟ್ಟಿರ್ತಾನೆ. ಅವರಿವ್ರಿರ್ಲಿ, ಹೆತ್ತ ತಾಯಿ ನಿಂಗವ್ವನಿಗೂ ಕೂಡ ಅವನ ಮುಖವನ್ನ ನೋಡೋ ಧೈರ್ಯ ಆಗೋದಿಲ್ಲ. ಮಾತಾಡ್ಸಕ್ಕಂತೂ ಉಸಿರೇ ಹೊರಡೋದಿಲ್ಲ. ಇನ್ನು ನೋಡ್ಲಿಕ್ಕೆ ಬಂದ ಕಡೂರಿ ಕೂಡ ಈ ಮುಖವನ್ನು ನೋಡಲಾಗದೆ ಕಣ್ಣೀರು ಹರಿಸ್ತಾ ಅಲ್ಲಿಂದ ಹೊರಟೋಗಿರ್ತಾಳೆ. ಹೀಗಿದ್ದ ಮದಕರಿ ನಾಯಕ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಸೆಟ್ಟದ ನಿಂತ್ಕೊಂತಾನೆ. ಬಾಗ್ಲಾಚೆ ಎಲ್ಲೋ ನಿಂತಿದ್ದ ಆಳನ್ನ ಕೂಗ್ತಾನೆ, ಹೋಗು, ನಾವು ಪಟ್ಟದ ಮೇಲೆ ಕೂತ್ಕೊಳ್ಳೋ ದಿವಸ ಹಾಕೊಂಡಿದ್ದ ಬಟ್ಟೆ, ಬರೆ, ಆಭರಣ, ಕಿರೀಟ ಎಲ್ಲವನ್ನ ತಗೊಂಬ, ತಡ ಮಾಡಿದ್ರೆ ನಿನ್ ಚರ್ಮ ಸುಲಿತೀನಿ ಅಂತ ಅಬ್ಬರಿಸ್ತಾನೆ. ಆಳು ಆತುರ ಆತುರವಾಗಿ ಓಡ್ತಾನೆ. ನಾಯಕರ ವಸ್ತ್ರಾಭರಣಗಳ ಮೇಲ್ವಿಚಾರಣೆ ನೋಡ್ಕೊಳ್ಳೋ ಅಧಿಕಾರಿಗಳಿಗೆ ನಾಯಕರ ಅಪ್ಪಣೆಯನ್ನು ಕೂಡ ತಿಳಿಸ್ತಾನೆ. ಈ ಮಾತನ್ನ ಕೇಳಿ ಅಧಿಕಾರಿಗೂ ಬೆಚ್ಚಿ ಬೀಳೋ ಹಂಗಾಗತ್ತೆ. ಅರಸರ ಆಜ್ಞೆ ಅಂತ ಹೇಳ್ಬಿಟ್ಟು ಭಂಡಾರಿಗಳನ್ನ ಕರೆಸಿ ಬೀಗ ಮುದ್ರೆ ತೆಗೆಸಿ ಆಳುಗಳನ್ನ ಕರೆದು ಎಲ್ಲವನ್ನು ಬೆಳ್ಳಿಯ ಹರಿವಾಣಗಳಲ್ಲಿ ಹೊರಿಸ್ಕೊಂಡು ದೊರೆಗೆ ಉಡುಪು ತೊಡಿಸಿ ಮತ್ತು ಆಭರಣ ತೊಡಿಸೋ ಕಾಯಕ ಮಾಡೋರನ್ನು ಕೂಡ ಜೊತೆಯಲ್ಲೇ ಕರ್ಕೊಂಡು ನಾಯಕರ ಕಡೆಗೆ ಹೊರಡ್ತಾನೆ.
ಈ ವಿಚಿತ್ರವಾದ್ರೆ ಅರಮನೆಯಲ್ಲೆಲ್ಲ ಹರಡುತ್ತೆ, ನಿಂಗವನ್ ಕಿವಿಗೂ ಬೀಳುತ್ತೆ. ಮಗ ಇದೇನ್ ಮಾಡ್ತಾ ಇದ್ದಾನೆ, ದುಃಖದಲ್ಲಿ ಏನಾದ್ರೂ ಬುದ್ಧಿ ಅಸ್ತಿವಸ್ತಿವಾಯ್ತಾ ಅಂತ ಹೆದರ್ಕೊಂತಾಳೆ. ಆತುರ ಆತುರವಾಗಿ ಇದ್ದಕ್ಕಿದ್ದ ಹಾಗೆ ಬರ್ಬೇಕಂತೆ ಅಂತ ಪರಶುರಾಮ ನಾಯಕನನ್ನ ಕರೆಯಕ್ಕೆ ಆಳನ್ನ ಅಟ್ತಾಳೆ. ತಾನು ಕೂಡ ಮಗನನ್ನ ನೋಡೋಕೆ ಹೊರಡ್ತಾಳೆ. ಆಕೆ ಮದಕರಿ ನಾಯಕ ಇದ್ದ ಕಡೆ ಬಂದಾಗ ಆತ ಶಿಲಾ ವಿಗ್ರಹದ ಹಾಗೆ ನಿಂತಿರ್ತಾನೆ. ಆಳುಗಳು ತೊಡಸ್ತಿದ್ದ ಉಡುಪನ್ನ ಧರಿಸ್ಕೋತಾ ಇರ್ತಾನೆ. ಹಿಂದೆ ಆ ಹುಡುಗಿಯನ್ನ ಉಟ್ಟಾಗ ಮದಕರಿ ನಾಯಕ ಎಣ್ಣೆ ತುಂಬಿಸಿ ಹೊತ್ತಿದ ದೀಪದ ಕುಡಿಯ ಹಾಗೆ ಉಜ್ವಲವಾಗಿ ಕಾಣ್ತಿದ್ದ. ಆದ್ರೆ ಈಗ ಬೋಳು ಮರಕ್ಕೆ ಕಡ ತಂದ ಕೊಂಬೆ ಎಲೆಗಳನ್ನ ಕಟ್ಟದ ಹಾಗೆ ಕಾಣ್ತಾ ಇದ್ದ. ಅಲಂಕಾರ ಕೂಡ ಕಣ್ಣೀರಿಯುವ ವಿಕಾರವಾಗಿ ಕಾಣ್ತಾ ಇದ್ದ. ಈ ನೋವು ತಾಯಿಗೆ ತಡೀಕಾಗ್ದಂಗ ಆಗತ್ತೆ. ಇದೇನ್ ಮಾಡ್ತಿದ್ಯಾ ಮಧುಕರಣ್ಣ ಅಂತ ನುಡಿ ನುಡಿಗಳಲ್ಲೂ ಕಣ್ಣೀರಿಡ್ತಾ ಕೇಳ್ತಾಳೆ. ಅವ್ವ, ಈ ಕಡೆ ನೀವ್ ಯಾಕೆ ಬಂದ್ರಿ? ಬರಬೇಡಿ, ಹೋಗಿ. ನಾನು ಮಾಡಿದ ಪಾಪವನ್ನ ತೊಳ್ಕೊಂಡು ಬರೋವರೆಗೂ ನನ್ನ ಈ ಹೇಸಿಗೆ ಮುಖ ನೋಡೋಕ್ಕೆ ಬರಬೇಡಿ, ಯಾರಿಗ ಮುಖ ತೋರ್ಸಕ್ಕೂ ನಂಗೆ ನಾಚಿಕೆ ಆಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಭಾವನೆಯು ಸತ್ತ ಸ್ವರದಲ್ಲಿ ಆತ ಹೇಳ್ತಾನೆ. ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ ಹೇಳು ಅಂತ ತಾಯಿ ಕೇಳ್ತಾಳೆ. ಬದುಕಬೇಕಿದ್ದವ್ರನ್ನ ಬಲಿ ತಿಂದೆ ನಾನು, ಮತ್ತೆ ಬದುಕಕ್ ಸಾಧ್ಯನಾ ಅಂತ ತಿಳ್ಕೊಳಕ್ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಂದ್ರೆ ಅಂತ ತಾಯಿ ಕೇಳಿದಾಗ, ಈಗ ಮಾತ್ ಬಿಡಿ ಅವ್ವ, ಬದುಕಿ ಬಂದ್ರೆ ಮತ್ತೆ ಹೇಳ್ತೀನಿ ಅಂತ ಹೇಳ್ತಾನೆ. ಇದೇನ್ ಮಾತು, ಈಗ ಯಾಕೆ ನಿನಗೆ ವೇಷ ಅಂತ ತಾಯಿ ಕೇಳಿದಾಗ, ಈ ವೇಷದ ಪೊಗರೆ ನನ್ನನ್ನ ರಾಕ್ಷಸನನ್ನಾಗಿ ಮಾಡಿದ್ದು ಅವ್ವ, ದಯವಿಟ್ಟು ನೀವೇನ್ ಮಾತಾಡಬೇಡಿ. ನಿಮ್ಮ ಮಗ ಅಂದ್ರೆ ಈ ಮಗ ಇದ್ದೀನಲ್ಲ, ನಾನು ಮಗ ಅಂತ ಕರ್ಸ್ಕೊಳ್ಳೋಕೆ ಅರ್ಹ ಆಗೋವರೆಗೂ ನನ್ನನ್ನ ನೋಡೋಕೆ ಬರಬೇಡಿ, ನೀವು ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ ಅಂತೇಳಿ ಹೇಳ್ತಾನೆ. ಮದಕರಿ ನಾಯಕ ಆ ಮಾತಾಡ್ತಾ ಇರೋ ಸಮಯಕ್ಕೆ ಸರಿಯಾಗಿ ಪರಶುರಾಮ್ ನಾಯಕನವರಿಗೆ ಓಡ್ ಬರ್ತಾನೆ. ಅಣ್ಣನ ಈ ವಿಚಿತ್ರ ಅವತಾರವನ್ನ ನೋಡ್ತಾನೆ, ದಿಗ್ಭ್ರಾಂತನಾಗ್ತಾನೆ. ಅವ ಇದೇನಾಗ್ತಿದೆ ಅಂತ ತಾಯಿನ ಕೇಳ್ತಾನೆ. ನಂಗೇನು ಗೊತ್ತಿಲ್ಲಪ್ಪ, ನಿಮ್ಮ ಅಣ್ಣನ್ನೇ ಕೇಳಪ್ಪ, ಹೆತ್ತ ಹೊಟ್ಟೆಯನ್ನ ಹೀಗೆ ಯಾಕೆ ಉರಿಸ್ತಾ ಇದ್ದಾನೋ ಅಂತ ಕಂಬನಿಯನ್ನ ಹರಿಸ್ತಾ ತಾಯಿ ಹೇಳ್ತಾಳೆ. ಅಣ್ಣ ಇದೇನ್ ಮಾಡ್ತಾ ಇದ್ದೀರಾ ಅಂತ ತಮ್ಮ ಕೇಳಿದಾಗ, ಅಂದುಕೊಂಡ ಕೆಲಸ ಮಾಡಿ ಬಂದು ಹೇಳ್ತೀನಿ, ಅಲ್ಲಿವರೆಗೂ ಯಾರು ಮಾತಾಡಿಸ್ಬೇಡಿ ಅಂತ ಅಣ್ಣ ಹೇಳ್ತಾನೆ. ನಾನು ನಿನ್ ತಮ್ಮ, ನಾನು ಕೇಳಬಾರ್ದಾ ಅಂತ ತಮ್ಮ ಹೇಳಿದಾಗ, ನಾನು ಈಗ ಯಾರ ಅಣ್ಣನೂ ಅಲ್ಲ, ಯಾರ ಮಗನೂ ಅಲ್ಲ, ಕೇವಲ ದೊರೆ ಉಡುಪು ತೊಟ್ಟಿರೋ ಕೊಲೆಗಡುಕ ನಾನು, ಅರ್ಥ ಆಯ್ತಾ? ಇನ್ನು ಆಚೆಗೆ ಹೋಗಿ ಎಲ್ಲ ಅಂತ ಹೇಳ್ಬಿಟ್ಟು ಅಚಲ ನಿರ್ಧಾರ ತುಂಬಿದ ನಿಷ್ಠುರ ವಾಣಿಯಲ್ಲಿ ನಾಯಕ ಹೇಳ್ತಾನೆ. ಅಷ್ಟೊತ್ತಿಗೆ ಅವನ ಅಲಂಕಾರ ಎಲ್ಲ ಮುಗಿಯುತ್ತೆ, ಹೊರಡಕ್ಕೆ ಸಿದ್ಧವಾಗ್ತಾನೆ. ಎಲ್ಲಿಗೆ ಹೋಗ್ತಿದ್ಯಾ ಹೇಳು, ಹೇಳ್ದೇ ಇದ್ರೆ ನನ್ನ ಹೆಣ ತುಳ್ಕೊಂಡು ಹೋಗ್ಬೇಕಾಗತ್ತೆ ಅಂತ ತಾಯಿ ಅಡ್ಡ ಮಲ್ಕೊಂತಾಳೆ. ಅಡ್ಡ ಮಲ್ಕೊಂಡಿದ್ದ ತಾಯಿಯನ್ನ ನೋಡಿ ಮದಕರಿ ನಾಯಕನ ಗಂಟ್ಲು ಹಿಸುಕ್ದಂಗಾಗತ್ತೆ. ನೀವೇ ನನ್ನ ದಾರಿಗೆ ಅಡ್ಡವಾಗ್ಬೇಕಾ ಅವ್ವ? ಆಯ್ತು ಹೇಳಿ, ಲೋಕಕ್ಕೆ ತಿಳಿಬೇಕಾದದ್ದು ಮೊದಲು ನಿಮಗೆ ತಿಳಿದ್ರೆ ಏನ್ ತಪ್ಪು, ಆದ್ರಿಷ್ಟೇ ಹೀಗೆಂತ ಹೇಳಿ ಆಮೇಲೆ ನೀವು ನನ್ನ ದಾರಿಗೆ ಅಡ್ಡ ನಿಲ್ಬಾರ್ದು ಅಂತ ಹೇಳ್ತಾನೆ.
ಸುತ್ತಲಿದ್ದ ಪರಿಚಾರಕರನ್ನ ಅಲ್ಲಿಂದ ಹೋಗೋಕೆ ಕಣ್ಣೋಟಿಂದ ಅಪ್ಪಣೆ ಮಾಡ್ತಾನೆ. ಅವರೆಲ್ಲರೂ ಹೋಗ್ತಾರೆ. ಆ ನಂತರ ತಾಯಿಗೆ ಹೇಳ್ತಾನೆ, ಅವ್ವ ಕೂತ್ಕೊಳ್ಳಿ, ನೀವೇನು ನಾನು ಮಸಣಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೆದರ್ಕೋಬೇಡಿ, ಮನುಷ್ಯ ಆಗಕ್ಕೆ ಹೋಗ್ತಾ ಇದ್ದೀನಿ ನಾನು ಅಂತ ಹೇಳ್ತಾನೆ. ಸರಿ, ಆ ಮುಂದಿನ ಮಾತು ಹೀಗಿರ್ಲಿ, ಈಗ ಎಲ್ಲಿಗೆ ಹೋಗ್ತಾ ಇದೀಯಾ ಹೇಳು ಅಂತ ತಾಯಿ ಕೇಳಿದಾಗ, ತಳವಾರ ಕಂಪಳಯ್ಯ ಅವ್ರ ಮನೆಗೆ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಯಾಕೆ ಅಂತ ನಿಂಗವ್ವ ಪರಶುರಾಮಪ್ಪ ಒಟ್ಟಿಗೆ ಕೇಳ್ತಾರೆ. ಆವಾಗ ಅವನು ಹೇಳ್ತಾನೆ, ಅರಸುತನದ ಸೊಕ್ಕು ತುಂಬಿದ ನಾಲಿಗೆ, ಪ್ರಾಯದ ಪೊಗರಿಂದ ಬೀಗಿದ್ದ ಈ ಕಣ್ಣುಗಳು ಮಾಡಿರೋ ಕಗ್ಗಲಿಯ ಅಪರಾಧಕ್ಕೆ ಬಲಿಯಾದ ಅವರ ಮಗಳ ಕೊಲೆ ಅಪರಾಧಕ್ಕೆ ಈ ಅರಸು ತಲೆಗೆ ಹೆತ್ತ ಕರಳು ಏನು ದಂಡ ವಿಧಿಸುತ್ತೆ, ಅದಕ್ಕೆ ವಿಧಿಸ್ಬೇಕಾದ ಪ್ರಾಯಶ್ಚಿತ್ತ ಏನು ಅಂತ ಕೇಳಿ ತಿಳ್ಕೊಳಕ್ ಹೋಗ್ತಾ ಇದ್ದೀನಿ ಅಂತ ತನಗೆ ಸಂಬಂಧಿಸಿದ್ದೇ ಅಲ್ವೇನೋ, ಅದು ಇನ್ಯಾರ್ದೋ ವಿಚಾರವೋ ಅನ್ನೋ ಹಾಗೆ ನಿರ್ವಿಕಾರ ಧ್ವನಿಯಲ್ಲಿ ನಾಯಕ ಹೇಳ್ತಾನೆ. ಈ ಮಾತನ್ನು ಕೇಳಿ ತಾಯಿ ಮತ್ತು ತಮ್ಮನಿಗೆ ಇಬ್ಬರಿಗೂ ನಾಯಕನ ಹೃದಯವನ್ನ ಸುಡ್ತಾ ಇರೋ ಬೆಂಕಿ ಯಾವುದು ಎಂಥದ್ದು ಅಂತ ಕೂಡ ಅರಿವಾಗತ್ತೆ. ಆಗ ತಾಯಿ ಹೇಳ್ತಾಳೆ, ತಪ್ಪು ಕೇಳಬೇಕಾದ್ದನ್ನು ಸರಿನೇಪ್ಪ, ಆದ್ರೆ ಈ ಉಡುಪು ಈ ವೈಭವ ಎಲ್ಲ ಯಾಕೆ ಅಂತ ಕೇಳಿದಾಗ, ಇವೆಲ್ಲ ನಮ್ಮ ರಕ್ಷಣೆಗಿದ್ವು ಅಂತ ಹೇಳಿ ನಾನು ರಾಳ ಹಾಕಿದ ಪಂಜಿನ ಹಾಗೆ ಹುರಿದಿದ್ದು ಅಮ್ಮ, ಆದ್ರಿಂದ ಇದನ್ನ ಧರಿಸ್ಕೊಂಡು ಹೋಗಿನೇ ಕ್ಷಮೆ ಬೇಡಬೇಕು, ಕೇಳಿದ ದಂಡವನ್ನ ಕೊಟ್ಟು ಬರಬೇಕು, ಅದಾಗವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ ಅಂತ ನಾಯಕ ಹೇಳ್ತಾನೆ. ಆಗ ಹಾಗೆ ತಾವು ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಧ್ವನಿ ಕೇಳುತ್ತೆ. ಅನಿರೀಕ್ಷಿತವಾದ ಈ ಧ್ವನಿ ಯಾರ್ದಿರ್ಬೋದು ಅಂತ ಎಲ್ಲರ ಬಾಗಿಲ ಕಡೆ ತಿರುಗಿದ್ರೆ ಅಲ್ಲಿ ಪ್ರಧಾನಿ ನರಸಪ್ಪಯ್ಯ ನಿಂತಿರ್ತಾರೆ. ತಾಯಿ ಮಕ್ಕಳಿಗೂ ಕೂಡ ಚಕಿತ ಆಗೋ ಹಾಗಾಗುತ್ತೆ. ಈ ಮಾತಿಗೆ ನಿಮ್ಮನ್ನ ಯಾರು ಬರಕ್ ಹೇಳಿದ್ದು ಅಂತ ಹೇಳ್ಬಿಟ್ಟು ತಮ್ಮ ಮಾತಿಗೆ ಅಡ್ಡವಾಗಿ ಬಂದ ನರಸಪ್ಪಯ್ಯವರ ಮುಖವನ್ನ ದುರ್ಗುಟ್ಕೊಂಡು ನೋಡ್ತಾ ಇಲ್ಲಿಂದ ಹೋಗಿ ಅಂತ ಹೇಳ್ಬಿಟ್ಟು ಮಧುಕರ್ ನಾಯಕ ಹೇಳ್ತಾನೆ. ಆಗ ಪ್ರಧಾನಿ ಹೇಳ್ತಾರೆ, ಇಂಥ ವಿಷಯಗಳಿಗೆ ನಮ್ಗೆ ಯಾರು ಅಕ್ಷತೆ ಕೊಟ್ಟು ಕರೆಸ್ಬೇಕಾಗಿಲ್ಲ, ನೀವು ದೊರೆಗಳು, ನಾನು ಪ್ರಧಾನಿ, ದೊರೆಯಾಗಿ ನೀವು ಮಾಡೋ ಕೆಲಸದಲ್ಲಿ ಪ್ರಧಾನಿಯಾಗಿ ನಾನು ಇರ್ಲೇಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಅಳುಕು ಇಲ್ದೇನೆ ನಿಧಾನವಾಗಿ ನರಸಪ್ಪಯ್ಯ ಹೇಳ್ತಾರೆ. ಆದ್ರೆ ಇದು ನಿಮಗೆ ಸಂಬಂಧಿಸಿದ ವಿಷಯ ಅಲ್ಲ ಅಂತ ನಾಯಕ ಹೇಳಿದಾಗ, ಹಾಗಂತ ನೀವು ಹೇಳ್ಬೋದು, ಆದ್ರೆ ನಾನು ಅದನ್ನು ಒಪ್ಪೋದಿಲ್ಲ. ಇದು ಬರೀ ತಾಯಿ ಮಕ್ಕಳ ವಿಷಯ ಆಗಿದ್ರೆ ನಾನು ಮಧ್ಯ ಪ್ರವೇಶನೂ ಮಾಡ್ತಾ ಇರ್ಲಿಲ್ಲ, ಅಷ್ಟು ದೂರ ಸರಿದ್ ನಿಲ್ಕೊಂತಿದ್ದೆ. ಆದ್ರೆ ಹಾಗಲ್ಲ, ಈಗಿನ್ನು ನೀವು ದುರ್ಗದ ನಾಯಕರು, ಅರಸರಾದ ನೀವು ನಾಡಾಡಿಗಳ ಹಾಗೆ ನಡ್ಕೊಳ್ಳೋಕೆ ಬಿಟ್ರೆ ಅದು ನನ್ನ ಕರ್ತವ್ಯಕ್ಕೆ ಚ್ಯುತಿ ಕೊಟ್ಟಂಗ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮಧ್ಯದಲ್ಲಿ ಏನೋ ಹೇಳಕ್ಕೆ ಅಂತ ಮದಕರಿ ನಾಯಕ ಬಾಯಿ ಹಾಕಕ್ ಹೋದಾಗ ಪ್ರಧಾನಿ ಕೈ ಮೇಲೆತ್ತುತ್ತಾರೆ, ತಡೀತಾರೆ. ನನ್ನ ಮಾತನ್ನ ನೀವು ದಯವಿಟ್ಟು ತಾಳ್ಮೆಯಿಂದ ಕೇಳಬೇಕು, ಎಲ್ಲ ವಿಷಯ ನನಗೆ ಗೊತ್ತಿದೆ, ನಿಮ್ಮ ಮನಸ್ಸು ಏನು ಅಂತಲೂ ನನಗೆ ಅರ್ಥ ಆಗಿದೆ. ಆದ್ರಿಂದ ನೀವೀಗ ಮಾತಾಡೋ ಆಯಾಸ ತಗೋಕೂಡ್ದು, ನಾನು ಹೇಳೋದನ್ನ ಕೇಳಬೇಕು. ನಾಯಕರ ಕೀರ್ತಿಗೆ ಕಾಮದ ಕಳಂಕ ಬಂದಿರೋದು, ಅದನ್ನು ನಿಜ ಅಂತ ನಂಬಿದ ಆ ತಂದೆ ನಿರಪರಾಧಿ ಮಗಳ ವಧೆ ಮಾಡಿದ್ದು, ಇವೆಲ್ಲ ನಮಗೆ 2 ದಿನದ ಹಿಂದೆನೆ ತಿಳಿಯಿತು. ಈ ವಿಷಯದಲ್ಲಿ ನೀವು ನಿರಪರಾಧಿಗಳು, ಜನರ ಹೊಲಸು ನಾಲಿಗೆ ನಿಜವಾದ ಅಪರಾಧಿ ಅನ್ನೋದು ನನಗೆ ನಂಬಿಕೆ ಆಗಿದೆ. ಆದ್ರೂ ಕೂಡ ಮಾನವ ಸಹಜವಾಗಿ ನಿಮ್ಮಲ್ಲಿ ಮೂಡಿದ ದುಃಖ ಶಾಂತ ಆಗ್ಲಿ ಅಂತಲೇ ನಾನು 2 ದಿನ ಸುಮ್ಮನಿದ್ದೆ. ಆದ್ರೆ ಇದನ್ನ ನೋಡಿ ಈಗ ತಾವು ಒಂದು ಗಳಿಗೆ ಹಿಂದೆ ಮಾಡಿದ ನಿರ್ಧಾರದ ಮಾತು ಕೇಳಿ ನಿಮ್ಮ ದುಃಖ ಅತಿರೇಕಕ್ಕೆ ಹೋಗುತ್ತೆ, ನಿಮ್ಮ ಪದವಿಗೆ ಅಪಚಾರ ಮಾಡುತ್ತೆ ಅಂತ ಗೊತ್ತಾಯ್ತು. ಹಾಗಾಗಿ ನಾನು ಮಧ್ಯಪ್ರವೇಶ ಮಾಡ್ತಾ ಇದ್ದೀನಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ಆಗ ಮದಕರಿ ನಾಯಕ ಹೇಳ್ತಾನೆ, ಆಹಾ, ಮಧ್ಯೆ ಬಂದು ದೊಡ್ಡ ಉಪಕಾರ ಮಾಡಿದ್ರಿ, ಮುಂದೇನ್ ನಾವು ಮಾಡ್ಬೇಕು, ದಯವಿಟ್ಟು ಅಪ್ಪಣೆ ಕೊಡಿಸಿ ಅಂತ ವ್ಯಂಗ್ಯವಾಗಿ ಕೇಳಿದಾಗ, ನಿಮ್ಮ ದುಃಖ ಸಿಟ್ಟು ಅರ್ಥ ಆಗೋ ಹಾಗೇನೆ ನಿಮ್ಮ ವ್ಯಂಗ್ಯನೂ ನನಗೆ ಅರ್ಥ ಆಗುತ್ತೆ, ಅದು ಹಾಗಿರ್ಲಿ ಅಂತ ಪ್ರಧಾನಿ ಹೇಳಿದಾಗ, ಸರಿ ಈಗ ನಾನೇನ್ ಮಾಡ್ಬೇಕು ಅಂತ ನಾಯಕ ಕೇಳ್ತಾನೆ. ಏನು ಮಾಡ್ಬೇಕಾಗಿಲ್ಲ, ಅರಿದೇ ಆದ ಅನ್ಯಾಯವನ್ನ ಸರಿಪಡಿಸೋ ಹೊಣೆಯನ್ನ ನಮಗ್ ಬಿಡ್ಬೇಕು. ರಾಜರಾದವರು ತಾವು ಮಾಡದ ತಪ್ಪಿಗೋಸ್ಕರ ಒಂದ್ ವೇಳೆ ತಪ್ಪಾಗಿದ್ರು ಕೂಡ ಪ್ರಜೆ ಒಬ್ಬರ ಪಾದಕ್ಕೆ ಎರಗೋದು ಅರಸು ಪದವಿಗೆನೆ ಅವಮಾನ ಅಂತ ಪ್ರಧಾನಿ ಹೇಳ್ತಾರೆ. ಇದು ರಾಜ ಮತ್ತು ಪ್ರಜೆಯ ಸಂಬಂಧ ಅಲ್ಲ ಅಂತ ನಾಯಕ ಹೇಳ್ತಾನೆ. ತಂದೆ ತನ್ನ ತಪ್ಪು ತಿಳುವಳಿಕೆಯಿಂದ ಮಗಳ ಕೊಲೆ ಮಾಡಿರೋ ದುರ್ಘಟನೆ ದುರ್ದೈವದಿಂದ ಇದರಲ್ಲಿ ಅರಸರ ಹೆಸರು ಕೂಡ ಬೆರ್ತಿದೆ. ಈ ತಪ್ಪು ತಿಳುವಳಿಕೆಯನ್ನ ಸರಿ ಮಾಡಕ್ಕೆ ನನಗ್ ಬಿಡಬೇಕು ನೀವು ಅಂತ ಪ್ರಧಾನಿ ಹೇಳ್ತಾನೆ. ಆಗ ಮದಕರಿ ಕೆಣಕು ಹಾಗೆ ಕೇಳ್ತಾನೆ, ಆಯ್ತು, ತಿಳಿದೋ ತಿಳಿದೇನೋ ಈ ಕೊಲೆಗೆ ನನ್ನ ಕಣ್ಣು ನಾಲ್ಗೆ ಕಾರಣ ಆಗಿರೋದಂತೂ ಸತ್ಯನೇ. ನಮ್ಮ ಕಣ್ಣು ಮತ್ತು ನಾಲಿಗೆಗೆ ಕೀಲು ಕಡಿವಾಣ ಇದ್ದಿದ್ರೆ ಈ ದುರಂತ ನಡೀತಿರ್ಲಿಲ್ಲ, ಆದ್ರಿಂದ ತಪ್ಪು ನನ್ನದೇ ಅಲ್ವಾ ಅಂತ ಕೇಳಿದಾಗ ಪ್ರಧಾನಿ ಹೇಳ್ತಾನೆ, ಧರ್ಮ ಸೂಕ್ಷ್ಮ, ನಿಮ್ಮ ಮಾತನ್ನ ಒಪ್ಪಬಹುದು, ಆದ್ರೆ ದೊರೆ ಆಗಿರೋನು ಹೋಗ್ಬಿಟ್ಟು ಪ್ರಜೆ ಆದವನಿಗೆ ಅಡ್ಡ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊಂಡ್ರೆ ಆ ನಂತರ ನೀವು ಡಂಗೂರ ಹೊಡೆಸಿ ಸಾರಿಸಿದ್ರು ಕೂಡ ನೀವು ನಿರಪರಾಧಿಗಳು ಅಂತ ಯಾರೂ ನಂಬೋದಿಲ್ಲ. ಈಗ ಮಾತಾಗಿರೋದು ಸತ್ಯ ಅನ್ನೋ ಹಾಗಾಗತ್ತೆ, ಆದ್ರಿಂದ ಇದು ಕೂಡುದು ಅಂತ ನಿಶ್ಚಿತವಾಗಿ ಪ್ರಧಾನಿ ಹೇಳ್ತಾರೆ. ಯಾಕೆ ಅಂತ ಮತ್ತೆ ನಾಯಕ ಪ್ರಶ್ನೆ ಮಾಡಿದಾಗ, ದುಃಖದಲ್ಲಿ ನಿಮ್ಮ ಕಣ್ಣು ಕುರುಡಾಗಿವೆ, ಯೋಚಿಸಿ ನೋಡಿ, ಅರಿತು ನೀವು ಅಪರಾಧ ಮಾಡಿಲ್ಲ, ಆದ್ರೂ ಕೂಡ ಮನಸ್ಸಿನ ಪಾಪಕ್ಕೆ ಹಂಚಿಕೊಂಡಿದ್ದೀರಾ, ಅಳುಕಿದ್ದೀರಾ, ಪಶ್ಚಾತ್ತಾಪ ಪಟ್ಟಿದ್ದೀರಾ, ಅದೆಲ್ಲನೂ ಸರಿನೇ ಅಂತ ಹೇಳಿದಾಗ, ಸರಿ ಅದೆಲ್ಲನೂ ಸರಿ, ಆದ್ರೆ ನಾನ್ ಕ್ಷಮೆ ಮಾಡೋದ್ ಮಾತ್ರ ತಪ್ಪು ಅಷ್ಟೇ ತಾನೇ ನೀವು ಹೇಳ್ತಾ ಇರೋದು ಅಂತ ನಾಯಕ ಮಧ್ಯೆ ಬಾಯಿ ಹಾಕ್ತಾನೆ. ಆಗ ಪ್ರಧಾನಿ ಹೇಳ್ತಾರೆ, ನಿಜ, 100 ಬಾರಿ ಬೇಕಾದ್ರೂ ಹೇಳ್ತೀನಿ, ನೀವು ಮಾಡ್ತಾ ಇರೋದು ತಪ್ಪು. ಅರಸು ಪದವಿ ಅಂದ್ರೆ ಬಯಲು ನಾಟಕದಲ್ಲಿ ದೊರೆ ವೇಷ ಹಾಕೊಂಡಿರೋ ಹಳ್ಳಿಗಿನ ರಾಜ ಪದವಿ ಅಲ್ಲ. ಮಹಾಸ್ವಾಮಿಗಳೇ, ನೀವು ಅರ್ಥ ಮಾಡ್ಕೊಳ್ಳಿ. ಈ ವೇಷ ತೊಟ್ಕೊಂಡು ಹೋಗಿ ನೀವು ಕಂಪಳಯ್ಯನವರ ಕಾಲ್ಗೆ ಬಿದ್ರೆ ಜನ ನಿಮ್ ಹೆಸರನ್ನ ಕೊಂಡಾಡೋದಿಲ್ಲ, ಹಿಂದೆ ಆಡ್ಕೊಂಡು ನಗ್ತಾರೆ. ತಮ್ಮ ನೀತಿ ನಡತೆ ಎಲ್ಲನೂ ನಗೆಪಾಟ್ಲಾಗತ್ತೆ. ನೀವು ದೊರೆ ಆಗಿ ಯೋಚನೆ ಮಾಡ್ತಾ ಇಲ್ಲ ಅಂತ ಪ್ರಧಾನಿ ಹೇಳ್ತಾರೆ.
ಇಲ್ಲ, ಮನುಷ್ಯನಾಗಿ ಯೋಚನೆ ಮಾಡ್ತಿದ್ದೀನಿ. ನಾನು ಮನುಷ್ಯನೇ ಅಲ್ವಾ? ಅರಸು ಆದವನು ಮನುಷ್ಯ ಅಲ್ವಾ? ಮನುಷ್ಯ ಆದವನು ಮನುಷ್ಯನ ಕ್ಷಮೆ ಬೇಡೋದು ತಪ್ಪ ಅಂತ ನಾಯಕ ಮತ್ತೆ ಕೇಳಿದಾಗ, ನೀವು ಮನುಷ್ಯರೇನೆ, ಆದ್ರೂ ದೊರೆ, ಆದ್ರಿಂದಲೇ ತಮ್ಮ ದುಃಖ ಕ್ಷಮಾಯಾಚನೆ ಎಲ್ಲವೂ ಆ ಅಂತಸ್ತಿನಲ್ಲಿ ನಡಿಬೇಕು. ನೀವು ತಪ್ಪು ಮಾಡ್ದಿದ್ರು ಕೂಡ ಕ್ಷಮೆ ಕೇಳಬೇಕು ಅಂತ ಅಂತ ಇದ್ದೀರಾ. ನಿಮ್ಮ ಮಾತು ನಡ್ಸಕ್ಕೆ ನಾವಿದ್ದೀವಿ, ನಮಗ್ ಬಿಟ್ಬಿಡಿ. ನಿಮ್ಮ ದುಃಖ ಹೆತ್ತವರ ದುಃಖ ಎರಡಕ್ಕೂ ಸರಿ ಹೋಗೋ ಹಾಗೆ ನಾನು ಕರ್ತವ್ಯ ನಿರ್ವಹಿಸ್ತೀನಿ ಅಂತ ಪ್ರಧಾನಿ ಹೇಳ್ತಾರೆ. ಆಗ ನಾಯಕ ಸ್ವಲ್ಪ ಅಸಹನೆಯಿಂದಲೇನೆ ಕೇಳ್ತಾನೆ, ಅಂದ್ರೆ ನನ್ನ ಪರವಾಗಿ ನೀವು ಹೋಗ್ತೀರಾ ಅಂದಾಗ, ಅಪ್ಪಣೆ ಆದ್ರೆ ನಾವು ಹೋಗ್ತೀವಿ ಅಂತ ನರಸಪ್ಪಯ್ಯ ಹೇಳಿದಾಗ ನಾಯಕ ಹೇಳ್ತಾನೆ, ನೀವು ಪ್ರಧಾನಿ, ನೀವು ಹೋಗ್ಬಹುದು, ನಾನು ಅರಸ, ನಾನು ಹೋಗ್ಬಾರ್ದಾ ಅಂತ ಕೇಳಿದಾಗ, ಕೂಡ್ದು ನಿಮ್ಮ ದುಃಖವನ್ನ ಅವರು ಆತರದಲ್ಲಿ ಮಾಡಿರೋ ಅವಿವೇಕವನ್ನ ಹೇಗ್ ಬೇಕೋ ಹಾಗೆ ಹೇಳ್ಬಿಟ್ಟು ನಿಮ್ ಕೀರ್ತಿ ಕೆಡದ ಹಾಗೆ ಹೆತ್ತವರ ದುಃಖ ತಂಪಾಗೋ ಹಾಗೆ ನಾನು ಮಾಡ್ತೀನಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ಆಯ್ತು, ನೀವು ಹೇಳ್ತೀರಾ ಮಾಡ್ತೀರಾ, ನಾನೇನ್ ಮಾಡ್ಬೇಕೀಗ ಅಂತ ಅರಸು ಕೇಳಿದಾಗ, ಅರಸು ನೀವು ಅರಸರಿದ್ದ ಹಾಗೆ ಇರಿ, ಅವಿವೇಕದಲ್ಲಿ ನಡೆದ ಅಚಾತುರ್ಯವನ್ನ ನಾವು ಸರಿ ಮಾಡ್ತೀವಿ ಅಂತ ಮತ್ತೆ ಪ್ರಧಾನಿ ಹೇಳಿದಾಗ, ಸರಿ ಅಂತೂ ನಾನು ಏನ್ ಮಾಡಿದ್ರು ಅರಸನಾಗೆ ಉಳಿಬೇಕು, ಮನುಷ್ಯನಾಗ್ಬಾರ್ದು ಅಷ್ಟೇ ತಾನೇ ಅಂತ ನಾಯಕ ಹೇಳಿದಾಗ, ಅದು ನೀವು ಹೊತ್ತ ಪದವಿಯ ದೃಷ್ಟಿಯಿಂದ ಅನಿವಾರ್ಯ ಅಂತ ನರಸಪ್ಪಯ್ಯ ಹೇಳ್ತಾರೆ. ಸರಿ, ನೀವು ಹೋಗಿ ಕೇಳಿದ್ರೆ ಮಗಳನ್ನ ಬಲಿ ಕೊಟ್ಟಿರೋ ಆ ಹೊಟ್ಟೆ ತಂಪಾಗುತ್ತಾ ಅಂತ ಕೇಳಿದಾಗ ಪ್ರಧಾನಿಗಳು ಹೇಳ್ತಾರೆ, ಆಗೋದಿಲ್ಲ, ನಾನು ಹೇಳಿದ್ರು ಆಗೋದಿಲ್ಲ, ನೀವು ನಿಮ್ಮ ನೆತ್ತಿಯ ಕಿರೀಟವನ್ನ ಅವ್ರ ಕಾಲ್ ಮೇಲೆ ಇಟ್ಟು ಕೇಳಿದ್ರು ಕೂಡ ಅದು ತಂಪಾಗೋದಿಲ್ಲ, ಮರ್ಯಾದೆ ಮುಕ್ಕಾಗುತ್ತೆ ವಿನ ಬೇರೆ ಏನೂ ಆಗೋದಿಲ್ಲ. ಈಗ ಆಗ್ಲೇ ಊರಿನ ಜನ ಎಲ್ಲ ಹತ್ತಾರು ರೀತಿ ಮಾತಾಡ್ತಾ ಇದ್ದಾರೆ, ನೀವು ಹೋಗಿ ಕ್ಷಮೆ ಬೇಡಿದ್ರೆ ಈ ದುರ್ಗದ ರಾಜ ಪದವಿಗೆ ಶಾಶ್ವತ ಕಲಂಕ ಬರುತ್ತೆ. ನಮ್ಮ ಮಾತು ನಿಮಗೆ ನಂಬಿಕೆ ಆಗದೆ ಇದ್ರೆ ನಿಮ್ಮ ಹಡದವ್ರನ್ನ ಕೇಳಿ, ಅವರು ರಾಜ್ಯವನ್ನ ಆಳದೆ ಇದ್ರು ಕೂಡ ಲೋಕವನ್ನ ಬಲ್ಲವರು ಅಂತ ಹೇಳ್ಬಿಟ್ಟು ಹೇಳಿ ತಾಯಿ, ನಾನು ಹೇಳ್ತಾ ಇರೋದು ಸರಿನಾ ತಪ್ಪಾ ಅಂತ ನಿಂಗವ್ವನ ಕಡೆ ತಿರುಗಿ ನರಸಪ್ಪಯ್ಯ ಕೇಳ್ತಾರೆ. ಅದುವರೆಗೂ ಪ್ರಧಾನಿಗಳು ಹೇಳಿದ್ದನ್ನೆಲ್ಲ ಕೇಳಿದ ನಿಂಗವ್ವನಿಗೆ ಅವ್ರ ಮಾತು ಸರಿ ಅನ್ಸುತ್ತೆ. ಹಿರಿಯರು ಹೇಳಿರೋದು ಸರಿಯಾಗಿದೆ, ಎಂಥ ಸಮಯದಲ್ಲೂ ದೊರೆ ಆದವನು ಪ್ರಜೆಗಳಿಗೆ ಸದರ ಆಗ್ಬಾರ್ದು. ಪ್ರಧಾನಿಗಳು ಹೇಳಿದ್ದು ನೀನ್ ಹೇಳಿದ್ದು ಎಲ್ಲ ನಾನು ಕೇಳಿದ್ದೀನಿ, ನೀವಿಬ್ರು ಹೋಗೋದು ಬೇಡ, ನನಗ್ ಬಿಟ್ಬಿಡಿ, ನಾನು ಹೆಣ್ಣಾಗಿ ಆ ಹೆತ್ತ ಕರುಳಿಗೆ ಹೇಳ್ಬೇಕಾದ ಸಮಾಧಾನ ಹೇಳಿ ಬರ್ತೀನಿ. ನಿನ್ಗೆ ಅಷ್ಟು ಬೇಕನ್ಸಿದ್ರೆ ಒಂದೆರಡು ದಿನ ಬಿಟ್ಟು ತಳವಾರ ಕಂಪಳಯ್ಯನವ್ರನ್ನ ಕರೆಸು, ಸಮಾಧಾನ ಹೇಳು, ನನಗೆ ಈ ವಿಷಯ ಬಿಟ್ಬಿಡು, ಇದು ಗಂಡಸರಾದವರು ಪ್ರವೇಶ ಮಾಡುವಂಥ ದುಃಖ ಅಲ್ಲ ಅಂತ ನಿಂಗವ್ವ ಹೇಳ್ತಾಳೆ.
ಆಗ ನಾಯಕ ತಾಯಿಯನ್ನ ಆಕ್ಷೇಪಣೆ ಮಾಡ್ತಾ ಹೇಳ್ತಾನೆ, ಅವ್ವ ನೀನು ಕೂಡ ಪ್ರಧಾನಿಗಳ ಪಕ್ಷ ಹಿಡ್ಕೊಂಡ್ಯಾ? ರಾಜ ಹೋಗ್ಕೂಡ್ದು, ರಾಜನ್ ಪ್ರಧಾನಿ ಹೋಗ್ಬಹುದು, ಮತ್ತೆ ರಾಜನ್ ತಾಯಿ ನೀವು ಹೋಗ್ಬಹುದಾ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನಾನು ರಾಜಮಾತೆಯಾಗಿ ಹೋಗೋದಿಲ್ಲ, ಒಬ್ಬ ಹೆಣ್ಣಾಗಿ ಹೋಗ್ತೀನಿ, ಅಡ್ಡಿ ಬರಬೇಡ ನೀನು ಅಂತ ಅಪ್ಪಣೆಯನ್ನ ಮಾಡಿದ ಹಾಗೆ ಹೇಳ್ತಾಳೆ. ಸರಿ ಅಂತೂ ಯಾರಾದ್ರೂ ಹೋಗ್ಬೋದು, ನಾನು ಹೋಗ್ಕೂಡ್ದು, ಹೋಗಿ ನನ್ನಂತ ಮಗನನ್ನ ಹಡದ ತಪ್ಪಿಗೆ ಅದೇನು ಪ್ರಾಯಶ್ಚಿತ್ತ ಅನುಭವಿಸ್ತಿರೋ ಅನುಭವಿಸ್ರಿ, ಅಂತೂ ನೀವೆಲ್ಲ ನಾನು ಮನುಷ್ಯ ಆಗ್ಬಾರ್ದು ಅಂತ ಹಠ ತೊಟ್ಟಿದ್ದೀರಾ, ಇಷ್ಟೆಲ್ಲ ಹೇಳಿದ್ದೀರಾ, ಈಗ ನಾವೇನ್ ಮಾಡ್ಬೇಕು ಅದನ್ನಾದ್ರೂ ಹೇಳ್ಬಿಟ್ಟು ಹೋಗಿ ಅಂತ ಕುಸಿದು ಕುಳಿತುಕೋತಾನೆ ಮದಕರಿ ನಾಯಕ. ಅವನಿಗೆ ತರ್ಕ ವಿತರ್ಕಗಳ ಮಾತಿನಿಂದ ತುಂಬಾ ದುಃಖ ಆಗ್ತಾ ಇರುತ್ತೆ. ಆಗ ನಿಂಗವ್ವ ಹೇಳ್ತಾಳೆ, ಅಪ್ಪ ಅರಿದೇ ಆದ ದುಃಖಕ್ಕೂ ನೀನ್ ಕಣ್ಣೀರಿಟ್ಟಿದ್ಯಾ, ನಿನ್ನನ್ನು ಹೆತ್ತ ಹೊಟ್ಟೆಗೆ ಅಷ್ಟು ಸಂತೋಷ ಸಾಕು, ಈಗ ಆಗಿದ್ದಾಗ ಹೋಗಿದೆ. ಪ್ರಧಾನಿಗಳು ಹೇಳಿದ ಹಾಗೆ ಬೀದಿ ಹಗರಣದಿಂದ ಏನೂ ಸಾಧನೆ ಆಗೋದಿಲ್ಲ, ಸದ್ಯಕ್ಕೆ ಅವ್ರು ಹೇಳ್ದಷ್ಟು ಮಾಡು ಅಂತ ಆಕೆ ಹೇಳ್ತಾಳೆ. ಅಷ್ಟೇ ಸಾಕಾ ಅಂತ ಮದಕರಿ ನಾಯಕ ಕೇಳಿದಾಗ, ಸದ್ಯಕ್ಕೆ ಇಷ್ಟು ಸಾಕು, ಆದ್ರೂ ಈಗ ಸಮಯ ಬಂದಿದೆ ಅಂತ ಒಂದ್ ಮಾತು ಹೇಳ್ತೀನಿ, ಪ್ರಭುಗಳು ಚಿತ್ತ ಇಟ್ಟು ಕೇಳ್ಬೇಕು ಅಂತ ಪ್ರಧಾನಿಗಳು ಹೇಳಿದಾಗ, ಹೇಳಿ ಅದೇನೇನ್ ಹೇಳ್ತೀರೋ ಹೇಳಿ ಪ್ರಧಾನಿಗಳೇ, ಇವತ್ತು ನಿಮ್ಮ ನಾಲ್ಗೆಗೆ ಅಖಾಡ ಇದು, ಅದೇನು ಹೊಸ ಕಸರತ್ತು ಕಲಿಸ್ತೀರೋ ಕಲಿಸಿ ಅಂತ ಅಸಹನೆಯಿಂದಲೇನೆ ನಾಯಕ ಹೇಳ್ತಾನೆ. ಆಗ ಆತ ಹೇಳ್ತಾರೆ, ಹೆಚ್ಚು ಹೇಳೋದೇನು ಇಲ್ಲ ದೊರೆ, ದೊರೆಗಳಾದವರು ಮನಸ್ಸಿಗೆ ಬಂದದ್ದನ್ನ 100 ಮಾತಲ್ಲಿ ಯಾರ ಮುಂದೆ ಹೇಳ್ಬಾರ್ದು, ನೋವನ್ನೋದು ಇರ್ಬೇಕಾದದ್ದೇ, ಎಚ್ಚರ ಇರ್ಬೇಕಾಗಿರೋದು ಮನಸ್ಸಿನಲ್ಲಿ, ಮಾತಲ್ಲಲ್ಲ. 10 ಯೋಚನೆ ಮಾಡಿದ್ರೆ ಒಂದು ಮಾತಾಡ್ಬೇಕು ಅಷ್ಟೇ ಅಲ್ಲ, ರಾಜರಾದವರು ಬೇರೆಯವರು ಧಾರಾಳವಾಗಿ ಮಾತಾಡೋಕೆ ಬಿಡಬೇಕು. ದೊರೆ ಮನಸ್ಸು ಅವ್ರ ಮಾತಿನಲ್ಲಿ ಮತ್ತು ಮಾತಿನ ಹಿಂದಿರೋ ಮರ್ಮವನ್ನ ಇಣುಕಿ ನೋಡ್ತಾ ಇರ್ಬೇಕು. ರಾಜರು ಇದನ್ನ ಕಲಿಬೇಕು. ಅರಸರ ಅಂತರಂಗ ಅನ್ನೋದು ಮುಷ್ಟಿಯಲ್ಲಿ ಅಡಗಿರೋ ಮಾಣಿಕ್ಯದ ಹಾಗೆ ಮುಚ್ಕೊಂಡಿರ್ಬೇಕು ಅಂತ ನರಸಪ್ಪಯ್ಯ ಹೇಳ್ತಾನೆ. ಈ ಕಲಿಕೆಗೆ ಏನ್ ಹೆಸರು ಅಂತ ಮದಕರಿ ನಾಯಕ ವ್ಯಂಗ್ಯವಾಗೇ ಕೇಳ್ತಾನೆ. ತಾವು ಏನೇ ಹೇಳಬಹುದು, ತಿಳಿದವರು ಇದನ್ನ ಮುತ್ಸದ್ದಿತನ ಅಥವಾ ರಾಜಕಾರಣ ಅಂತಾರೆ. ನಿಮ್ಗಿನ್ನೂ ಚಿಕ್ಕ ಪ್ರಾಯ, ಕಲಿಯೋಕ್ಕೆ ಸಾಕಷ್ಟು ಕಾಲಾವಕಾಶ ಇದೆ, ಆದ್ರೆ ಮೊದಲು ಈ ಹಗರಣ ಬಗೆಹರಿಬೇಕು, ಅದಕ್ಕೆ ಕಾಲಾವಕಾಶ ಇಲ್ಲ ಅಂತ ಹೇಳ್ಬಿಟ್ಟು, ಬನ್ನಿ ತಾಯಿ, ಅರಸರು ಹಾಗಿರ್ಲಿ, ನಾವು ಮಾಡ್ಬೇಕಾಗಿದ್ದ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ನರಸಪ್ಪಯ್ಯ ಹೇಳ್ತಾರೆ. ಅಪ್ಪಯ್ಯ, ನೀನ್ ಇವತ್ತು ಅರಮನೆ ಬಿಟ್ಟು ಹೊರಗಡೆಗೆ ಬಂದ್ರೆ ನಾನು ನಾಳೆ ನಾನ್ ಬರ್ತೀನಿ ಅಂತ ನಿಂಗವ್ವ ಮಗನಿಗೆ ಆಣೆ ಹಾಕ್ಬಿಟ್ಟು ನರಸಪ್ಪಯ್ಯನವ್ರನ್ನ ಹಿಂಬಾಲಿಸ್ತಾರೆ. ಸದ್ಯಕ್ಕೆ ಇಷ್ಟು ಮುಗೀತಲ್ಲ, ಇವತ್ತೇನ್ ಪ್ರಳಯ ಆಗತ್ತೋ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ ನಾನು ಅಂತ ಹೇಳ್ಬಿಟ್ಟು ಪರಶುರಾಮ ನಿಟ್ಟುಸಿರು ಬಿಡ್ತಾ ಅಣ್ಣನೆದುರಿಗೆ ಹೇಳ್ತಾನೆ. ಆಗ ಅಣ್ಣ ಹೇಳ್ತಾನೆ, ಮುಗೀತಾ? ಇಷ್ಟಕ್ಕೆ ಮುಗೀಲಿಲ್ಲ ಪರಶುರಾಮಣ್ಣ, ರಕ್ತದ ಹೊಳೆಯನ್ನು ಹರಿಸಿ ಈ ಕಲಂಕವನ್ನ ತೊಡೆದು ಹಾಕಿ ಇನ್ನು ಇಂಥ ದೊರೆಯನ್ನ ಕಂಡಿರ್ಲಿಲ್ಲ ಅಂತ ಜನ ಅನ್ನೋ ಹಾಗೆ ಮಾಡದೇ ಇದ್ರೆ ನಮ್ಮ ಅವ್ವಂಗ್ ಹುಟ್ಟಿದ ಮಗನೇ ಅಲ್ಲ ನಾನು ಅಂತ ಮದಕರಿ ನಾಯಕ ಏನೋ ಭೀಷ್ಮ ಪ್ರತಿಜ್ಞೆ ಮಾಡಿದ ಹಾಗೆ ಹೇಳ್ತಾನೆ. ಆನಂತರ ಪ್ರಧಾನಿಗಳದೇನೋ ಕಲ್ಸಿದ್ರಲ್ಲ, ಆ ವಿದ್ಯೆಗೆ ಏನ್ ಹೆಸರು ಅಂತ ಹೇಳಿದ್ರವರು ಅಂತ ಕೇಳಿದಾಗ ರಾಜಕಾರಣ ಅಂತ ಅಣ್ಣನ ಮಾತು ಅರ್ಥವಾಗದೆ ಯಾಕೆ ಈ ತರ ಕೇಳ್ತಾ ಇದ್ದಾನೆ ಅಣ್ಣ ಅಂತ ಪರಶುರಾಮ ನಾಯಕ ಅಣ್ಣನ ಕಡೆಗೆ ನೋಡ್ತಾನೆ. ಹಾ, ರಾಜಕಾರಣ ಅಲ್ಲ, ಹಾ ನೆನಪಾಯ್ತು, ಮುತ್ಸದ್ದಿತನ ಅಂತಲ್ವಾ, ಅಮಾನುಷತೆಗೆ ಇದು ಮತ್ತೊಂದು ಹೆಸರು, ಇದು ನೀನ್ ಬರ್ದಿಟ್ಕೋ ಪರಶುರಾಮಣ್ಣ, ಇವತ್ತಲ್ಲ ನಾಳೆ ನೀನು ದುರ್ಗದ ಪ್ರಧಾನಿ ಆಗೇ ಆಗ್ತೀಯ, ನಾನು ಮರೆಯೋದಿಲ್ಲ. ಅರಸುತನ ಅಂದ್ರೆ ಮೃದುತ್ವಕ್ಕೆ ತಿಲಾಂಜಲಿ, ರಾಜಪದವಿ ಅಂದ್ರೆ ಕೊಲೆ, ಸುಲಿಗೆ, ಅತ್ಯಾಚಾರಗಳಿಗೆ ರಹದಾರಿ ಅಂತ ಜನ ತಿಳ್ಕೊಂಡಿದ್ದಾರೆ, ನಾನ್ ತೋರಿಸ್ತೀನಿ. ಅರಸುತನ ಅಂದ್ರೆ ಅದಲ್ಲ, ಪುರುಷ ಪೌರುಷದ ಪತಾಕೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಮದಕರಿ ನಾಯಕ ಧೀರನಾಗಿ ಹೇಳ್ತಾನೆ. ಇನ್ನ ತೊಡೆದು ಬಿಡ್ತೀನಿ, ನನ್ನ ಹೆಸರಿಗೆ ಹತ್ತಿರೋ ಕಲಂಕವನ್ನ ಶತ್ರುಗಳ ರಕ್ತದ ಹೊಳೆಯಲ್ಲಿ ತೊಳಿತೀನಿ. ಹಾಗೆ ಮಾಡಿಬಿಟ್ಟು ಇಂತಹ ಧೀರ ದೊರೆ ದುರ್ಗದಲ್ಲಿ ಯಾರು ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಶಪಥ ಮಾಡಿ ತನ್ನ ಬಾಳನ್ನ ಕವಿದ ದುರಂತದ ದುರ್ಘಟನೆಯ ವಿಷದ ಮಡುವಿನಿಂದ ಅಗ್ನಿಯ ಜಲಧಾರೆಯಲ್ಲಿ ಮಿಂದು ಮರುಹುಟ್ಟು ಪಡೆದವನ ಹಾಗೆ ಸಾಣೆ ಹಿಡಿದ ಸಿಡಿಲಿನ ಹಾಗೆ ವಿಜೃಂಭಿಸಿದ ಮದಕರಿ ನಾಯಕನ ಈ ನಿರ್ಧಾರಕ್ಕೆ ಸವಾಲು ಹಾಕೋ ಹಾಗೇನೆ ಒಂದು ವಿಷಯ ಬರುತ್ತೆ. ಅದೇನು ಅಂದ್ರೆ, ಪೇಶ್ವೆ ಮಾಧವರಾಯ ಒಂದು ಸುದ್ದಿಯನ್ನ ಕಳಿಸಿರ್ತಾನೆ. ಅದು ನಿಜಗಲ್ ಕೋಟೆಯ ಹತ್ತಿರದಿಂದ. ವಿರೋಧಿ ಸಂವತ್ಸರದ ಮಾಘ ಮಾಸದಲ್ಲಿ ತನ್ನ ಆಜನ್ಮ ವೈರಿಯಾದ ಹೈದರಾಲಿಯನ್ನ ಮುರಿದು ಮೂಲೆ ಗುಂಪು ಮಾಡಬೇಕು ಅಂತ ಪೇಶ್ವೆ ಮಾಧವರಾಯ ನಿಶ್ಚಯ ಮಾಡಿರ್ತಾನೆ. ಮರಾಠರ ಶಕ್ತಿಯನ್ನ ದುರ್ಬಲಗೊಳಿಸಿರುವಂತಹ ಈ ಅಂತಃಕಲವನ್ನ ನಿರ್ದಾಕ್ಷಿಣ್ಯವಾಗಿ ಮೆಟ್ಟಿ ನಿಂತು ತನ್ನ ಆರಿಸಿರೋ ಸೇನಾನಿಗಳಾದಂತಹ ಗೋಪಾಲರಾವ್ ಪಟವರ್ಧನ್, ತ್ರಯಂಬಕರಾವ್ ಪೇಟೆ, ಮುರಾರಿರಾವ್ ಘೋರ್ಪಡೆ, ಸವಣೂರಿನ ಹಕೀಂ ಖಾನ್ ಇವರೆಲ್ಲರ ಸೇನೆ ಜೊತೆಗೆ ಆ ಕಡೆ ಈ ಕಡೆ ಚಿನ್ನಾಟ ಆಡ್ತಿದ್ದ ಹೈದರಾಬಾದ್ ನಿಜಾಮನ ಕತ್ತುಪಟ್ಟಿಯನ್ನು ಬಿಗಿಯಾಗಿ ಹಿಡ್ಕೊಂಡು ಅವನ ಸೈನ್ಯನ್ನು ಕೂಡ ವಶಪಡಿಸ್ಕೊಂಡು ಹೈದರಾಲಿಯ ಆಕ್ರಮಿಸಿರೋ ರಾಜ್ಯದ ಮೇಲೆ ಬಿರುಗಾಳಿ ಹಾಗೆ ಆ ಪೇಶ್ವೆ ಮುನ್ನುಗ್ತಾನೆ. ಈ ಪ್ರಚಂಡವಾದ ಆಘಾತದ ಎದುರಿಗೆ ಹೈದರಾಲಿಯನ್ನ ಆಶ್ರಯ ಮಾಡಿಕೊಂಡಿದ್ದಂತಹ ಆದ್ವಾನಿ, ಬಳ್ಳಾರಿ, ಕರ್ನೂಲು, ದೇವದುರ್ಗ, ರಾಯದುರ್ಗ ಮುಂತಾದ ಪುಡಿ ಪಾಳೆಗಾರರು ತರಗೆಲೆಗಳ ಹಾಗೆ ತೂರು ಹೋಗ್ತಾರೆ. ಮರಾಠರ ಸಾಮಂತರಾಗಕ್ಕೆ ಒಪ್ತಾರೆ, ಅವ್ರ ಮುಂದೆ ತಲೆ ಬಾಗ್ತಾರೆ. ಇನ್ನು ಬೆಟ್ಟದ ಮೇಲೆ ಬೀಳುವಂತಹ ಮಳೆ ಹತ್ತಾರು ಸೀಳಾಗಿ ಹರಿದು ಬಂಡೆಯನ್ನೆಲ್ಲ ಆವರಿಸೋ ಹಾಗೆ ನಾಲ್ಕಾರು ಕಡೆಯಿಂದ ನುಗ್ಗಿ ಬಂದ ಮರಾಠರ ಸೈನ್ಯ ಬೆಂಗಳೂರು ಹತ್ತಿರದ ಭೈರವಗಡ, ದೇವರಾಯನ ದುರ್ಗ, ಕೋಲಾರ ಇವುಗಳನ್ನ ವಶಪಡಿಸ್ಕೊಳ್ಳುತ್ತೆ. ಆ ನಂತರ ಶ್ರೀರಂಗಪಟ್ಟಣದ ಕಡೆಗೆ ತ್ರಯಂಬಕರಾವ್ ಪೇಟೆ ತನ್ನ ವಿಜಯದ ಸೈನ್ಯವನ್ನ ಮುನ್ನುಗ್ಗಿಸ್ತಾನೆ.
ಭೋರ್ಗರೆದು ಬರ್ತಾ ಇರೋ ಬಿರುಗಾಳಿಗೆ ದೊಡ್ಡ ದೊಡ್ಡ ಮರಗಳೆಲ್ಲ ತತ್ತರಿಸಿ ನೆಲಕ್ಕೆ ಉರುಳೋ ಹಾಗೇನೆ ಒಂದು ಮೋಟು ಮರ ಬಿರುಗಾಳಿಗೆ ಶಕ್ತಿ ಸವಾಲು ಹಾಕೋ ಹಾಗೆ ನೆಲಮಂಗಲದ ಹತ್ರ ಒಂದು ಊರಿರುತ್ತೆ, ನಿಜಗಲ್ ದುರ್ಗ ಅಂದ್ಬಿಟ್ಟು. ಅದು ಮರಾಠರ ಈ ಅಪ್ರತಿಹತ ಸೈನ್ಯಗೆ ಎದುರು ನಿಂತ್ಕೊಳ್ಳುತ್ತೆ. ಎತ್ತಿ ನಿಲ್ಲಿಸಿದ ಅರೆ ವೃತ್ತದ ಹಾಗೆ ಸುತ್ತ ಇಳಿಜಾರು ಬಂಡೆಗಳಿಂದ ರಕ್ಷಣೆ ಪಡೆದಿರುತ್ತೆ ಈ ನಿಜಗಲ್ ದುರ್ಗ ಅನ್ನೋದು. ಎರಡೆರಡು ಸಲ ದಾಳಿ ಮಾಡಿದ್ರು ಕೂಡ ಬಗ್ಗದೆ ಮರಾಠರ ಆತ್ಮಗೌರವಕ್ಕೆ ಪೆಟ್ಟು ಕೊಟ್ಟ ಹಾಗೆ ಪೇಶ್ವೆ ಮಾಧವರಾಯನ ತಮ್ಮ ನಾರಾಯಣರಾಯನ ಕೈ ಮುರಿದು ಈ ಕೋಟೆಯನ್ನು ಹಿಡಿದಲ್ದೆ ಕಾಲು ಕದ್ಲೋದಿಲ್ಲ ಅಂದ್ಬಿಟ್ಟು ಶಪಥ ಮಾಡಿರ್ತಾನೆ ಮಾಧವರಾಯ. ಮರವನ್ನು ಹತ್ತಿ ಬೇಟೆ ದಣದ್ ಬಿದ್ದಾಗ ಕಾದು ಧುಮುಕೋ ಸೀಳು ನಾಯಿಗಳ ತಂಡದ ಹಾಗೆ ಸೈನ್ಯದ ಜೊತೆಗೆ ಆ ನಿಜಗಲ ದುರ್ಗವನ್ನ ಅವನ ಸೈನ್ಯ ಸುತ್ತುವರೆದು ನಿಂತಿರುತ್ತೆ. ಅವನ ಅಶ್ವಾರೋಹಿ ದಳ ಕಾದು ನಿಂತಿರುತ್ತೆ. ಸುತ್ತ ಇದ್ದ ಸೀಮೆಯನ್ನ ಸುಲಿದು ತುಂಬಿದ ಹಳ್ಳಿಗಳನ್ನ ಹಾಳುಗೆಡವಿ ಹಸಿದ ತೋಳಗಳ ಹಾಗೆ ಈ ನಿಜಗಲ್ಲನ್ನ ವಶಪಡಿಸೋಕೆ ಅಂದ್ಬಿಟ್ಟು ಆ ಮರಾಠರ ಸೈನ್ಯ ಕಾದು ನಿಂತಿರುತ್ತೆ. ಅತ್ಯಂತ ಪ್ರಬಲವಾದ ದುರ್ಗಗಳನ್ನ ಮಣಿಸಿರುವಂತಹ ಮರಾಠರ ಸೈನ್ಯಕ್ಕೆ ಈ ಪೇಶ್ವೆ ಮಾಧವರಾಯನಿಗೆ ಆ ನಿಜಗಲ್ಲ ದುರ್ಗ ಒಂದು ಸವಾಲನ್ನ ಹಾಕಿರುತ್ತೆ. ಈ ಒಂದು ಸವಾಲಿಗೆ ಒಂದು ಹೆದರ್ಕೊಂಡು ಹಿಂದಿರುಗೋದಿಲ್ಲ, ನಾನು ಗೆದ್ದೇ ಹೋಗ್ತೀನಿ ಅಂದ್ಬಿಟ್ಟು ಮರಾಠ ಸರ್ದಾರ ಮಾತು ಮಾಡ್ಕೊಂಡಿರ್ತಾನೆ. ಆದ್ರೆ ಆ ದುರ್ಗವನ್ನ ವಶಪಡಿಸ್ಕೊಳ್ಳೋದು ಅಷ್ಟು ಸುಲಭ ಅನ್ಸೋದಿಲ್ಲ. ಕೊನೆಗೆ ಪೇಶ್ವೆ ಮಾಧವರಾಯ ಹೊತ್ತು ಬಂದಾಗ ನಮ್ಮ ವಿಶ್ವಾಸವನ್ನ ತೋರಿಸ್ತೀವಿ ಅಂದ್ಬಿಟ್ಟು ಚಿತ್ರದುರ್ಗದ ಮದಕರಿ ನಾಯಕನಿಗೆ ಪತ್ರವನ್ನ ಬರೆದು ಆ ಸುದ್ದಿಯನ್ನ ಕಳಿಸಿರ್ತಾನೆ. ಪೇಶ್ವೆ ಮಾಧವರಾಯನಿಂದ ಬಂದಂತಹ ಈ ಪತ್ರ ಬರೀ ಪತ್ರವೇ ಅಲ್ಲ, ಮದಕರಿ ನಾಯಕನ ಹೊಸ ಶಪಥಕ್ಕೆ ಅದು ಸವಾಲಾಗಿರುತ್ತೆ. ದುರ್ಗದ ಪೌರುಷವನ್ನ ಕೆಣಕಿ ನೀವು ಗಂಡುಗಲಿಗಳು ಅಂತ ನಾವು ಕೇಳಿದ್ದೀವಿ, ಅದು ನಿಜವೇ ಅನ್ನೋದಾದ್ರೆ ಈ ನಿಜಗಲ್ಲನ್ನ ನಿಮ್ಮ ಪರಾಕ್ರಮಕ್ಕೆ ಓರೆಗಲ್ಲು ಮಾಡಿಕೊಂಡು ನೀವು ಅದನ್ನು ಗೆದ್ದು ತೋರಿಸಿ ಅಂತ ಕೂಡ ಪೇಶ್ವೆ ಬರೆದಿರ್ತಾನೆ. ಪ್ರಧಾನಿಗಳು, ದಳವಾಯಿಗಳು ಇದ್ದ ಸಭೆಯಲ್ಲಿ ಪೇಶ್ವೆಯವರ ಪತ್ರವನ್ನು ಓದಿಸಿ ಕೇಳಿದ ಮದಕರಿ ನಾಯಕ ಈಗೇನ್ ಮಾಡ್ಬೇಕು ಹೇಳಿ ಅಂತ ಯಾರನ್ನು ಕೇಳೋದಿಲ್ಲ. ಪ್ರಧಾನಿಗಳೇ, ನವಾಬರು ನಮಗೆ ಹತ್ತಿರದ ಪಿಡುಗು ಅಂತ ಹೇಳಿದ್ರಿ, ಆ ಪಿಡುಗು ಗಂಡತನ ಹುಡುಗಿ ಮುದುರಿ ಕೂತ್ಕೊಂಡಿದೆ, ಈಗ ಪೇಶ್ವೆಗಳ ಜೊತೆಗೆ ಸ್ನೇಹನೇ ನಮ್ಮ ನಿರ್ಧಾರ ಅಂತ ತಾನೇ ಘೋಷಣೆ ಮಾಡ್ತಾನೆ. ಹಾಗೇನೆ ಪೇಶ್ವೆಯ ವಕೀಲರಿಗೆ ಹೋಗಿ ನಿಮ್ಮ ಶ್ರೀಮಂತರಿಗೆ ಹೇಳಿ, ನಿಜಗಲ್ಲು ನಮಗೆ ಸವಾಲು ಅಲ್ಲ, ಓರೆಗಲ್ಲು ಅಲ್ಲ, ಅದು ನಮ್ಮನ್ನು ಕೆಣಕಿದ ನಂತರ ಅದು ಬರೀ ಪುಡಿಗಲ್ಲಿದ್ದ ಹಾಗೆ, ಇನ್ನೊಂದು 3 ದಿನದಲ್ಲಿ ನಿಜಗಲ್ಲನ್ನು ನಾವು ಹಿಡಿತೀವಿ, ಅದರ ಕಿಲ್ಲೆದಾರ ಸರ್ದಾರ್ ಖಾನನ್ನ ಬಂದಿಯಾಗಿ ಹಿಡ್ಕೊಂಬಂದು ಭೇಟಿ ಮಾಡ್ತೀವಿ, ಅಲ್ಲಿವರೆಗೂ ಅವರು ನಿಶ್ಚಿಂತರಾಗಿರ್ಲಿ, ನಾವು ಕಾರ್ಯ ಸಾಧಿಸೋವರೆಗೂ ಪೇಶ್ವೆಯವರ ದಂಡಿನಿಂದ ಗುಂಡು ಹಾರಬಾರದು, ಇದು ನಮ್ಮ ಷರತ್ತು ಅಂತ ಹೇಳಿ ಕಳಿಸ್ಬಿಟ್ಟು ಅವರು ದುರ್ಗದಿಂದ ಹೊರಟ ನಂತರ ದಳವಾಯಿಗಳಿಗೆ ಹೇಳ್ತಾನೆ, ಕೋಟೆ ಕಾಳಗದಲ್ಲಿ ಪಳಗಿರೋ ನಮ್ಮ ಆಯ್ದ ಬೇಡ ಪಡೆ ಈಗ ಸಿದ್ಧವಾಗಬೇಕು. ದುರ್ಗದಲ್ಲಿ ಉಂಡು ರಣರಂಗದಲ್ಲಿ ಶತ್ರು ರಕ್ತದಲ್ಲಿ ನಾವು ಕೈ ತೊಳಿಬೇಕು. ನಮ್ಮ ಸೈನ್ಯ ಅಷ್ಟು ಶೀಘ್ರವಾಗಿ ಪ್ರಯಾಣ ಮಾಡಬೇಕು. ಯಾವ ಪುಡಿ ಬಲನೂ ನಮ್ಮ ಜೊತೆಗೆ ಹೊರಡದಿರ್ಲಿ, ಎಲ್ಲರೂ ಧೀರರೇ ಇರಬೇಕು ಅಂತ ಕೂಡ ನಾಯಕ ಅಪ್ಪಣೆ ಮಾಡ್ತಾನೆ. ಆಯ್ದ ಆಣಿ ಮುತ್ತಿನಂತಾಗಿದ್ದ ಕೋಟೆಗಾಳದಲ್ಲಿ ಕಾಳಗದಲ್ಲಿ ಯಾವತ್ತೂ ಸೋಲನ್ನೇ ತಿಳಿದಂತಹ 1200 ಜನರ ಸೈನ್ಯ ನಾಯಕನ ಜೊತೆ ಹೊರಡಕ್ಕೆ ಸಿದ್ಧವಾಗುತ್ತೆ. ಅಲ್ಲಿ ಆನೆ ಇರೋದಿಲ್ಲ, ಕುದುರೆ ಇರೋದಿಲ್ಲ, ಪಿರಂಗಿಗಳು ಇರೋದಿಲ್ಲ, ಬರೀ ಪದಾತಿಗಳ ಪಡೆ ಇರುತ್ತೆ. ಆ ಪಡೆಯ ಒಬ್ಬೊಬ್ಬ ಆಳು ಕೂಡ ಕಾಳಿಯ ಕೋಣನ ಹಾಗಿರುತ್ತೆ. ಅವರು ಧರಿಸಿರೋ ಉಡುಪು ಕೂಡ ಅಷ್ಟೇ ಘೋರವಾಗಿರುತ್ತೆ. ಕೆಂಪು ಕಣ್ಣು, ಗಲ್ಲಾ ಮೀಸೆಗಳು, ಕಪ್ಪು ಒರಟುಗಲ್ಲಲ್ಲಿ ಕಡದ ಹಾಗಿದ್ದ ಮುಖಕ್ಕೆ ಕಾವಿ ಬಣ್ಣ, ಹಣೆಗೆ ಚಿಕ್ಕಿ ಬಟ್ಟಿನ ನಾಮ, ಕಂಕಳಲ್ಲಿ 3 ದಿನದ ರೊಟ್ಟಿ ಬೂತಿ, ನೀರಿನ ತಿತ್ತಿ ಇದ್ದಂತಹ ಕೈಚೀಲಗಳನ್ನ ಹೆಗಲಿಗೆ ಹಾಕೊಂಡು ಅದರ ಮೇಲೊಂದು ಕಂಬಳಿಯನ್ನು ಹೊತ್ಕೊಂಡು, ಬೆನ್ನಿಗೆ ನೂಲಿನ ಏಣಿಯ ಮೂಟೆ, ಮುಳ್ಳಿನ ಹೊರೆ ಹೊತ್ಕೊಂಡು, ಸೊಂಟಕ್ಕೆ 2 ಖಡ್ಗ, ಕೈಯಲ್ಲೊಂದು ಗಂಡು ಗೊಡಲಿಯನ್ನು ಹಿಡ್ಕೊಂಡು ರಣಕೇಕೆ ಹಾಕ್ತಾ ನಿಜಗಲ್ಲಿನ ಕಡೆಗೆ ಆ ಬೇಡ ಪಡೆ ಹೊರಡುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.